ಏನು ತುಂಬ ಚಳಿ ಆಗ್ತಿದೆಯಾ? ವೆದರ್ ತುಂಬ ಕೋಲ್ಡ್ ಇದೆ ಅಲ್ವಾ? ಸೊ ಬನ್ನಿ, ನಾನು ನಿಮಗೆ ಇವತ್ತು ಸ್ಪೆಷಲ್ ಬೊಂಡಾ ಸೂಪ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಆ್ಯಂಡ್ ಇದು ನಿಮಗೆ ಚಳಿಗಾಲದಲ್ಲಿ ತಿನ್ನಲಿಕ್ಕೆ ಒಂಥರ ಮಜಾ ಕೊಡುತ್ತೆ. ಆ್ಯಂಡ್ ಇದು ಬೋಂಡಾನ ನೀವು ಹಂಗೆ ಕ್ರಿಸ್ಪಿಯಾಗಿಯೂ ತಿನ್ಬೋದು ಅಥವಾ ಸೂಪ್ ಜೊತೆನೂ ತಿನ್ಬೋದು. ಬನ್ನಿ ಹೇಗೆ ಮಾಡೋಣ ಅಂತ ಹೇಳ್ಕೊಡ್ತೀನಿ. ಬರೀ ನೋಡೋದಲ್ಲ, ಮಾಡಿಕೊಂಡು ತಿನ್ನಿ, ಸರಿನಾ? ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಫಸ್ಟಿಗೆ ನಮಗೆ ಒಂದು ಕಪ್ ಆಗೋ ಅಷ್ಟು ಹೆಸರು ಬೇಳೆ ಬೇಕಾಗತ್ತೆ. ಸೊ ಅದನ್ನು ತಗೊಳ್ಳಿ. ಅದಾದಮೇಲೆ ಅದನ್ನ ಚೆನ್ನಾಗಿ ವಾಶ್ ಮಾಡಬೇಕು. ಒಂದು two to three times wash ಮಾಡಿ ಅದನ್ನು ನೀಟಾಗಿ ಬಸ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಂದು ಟೂ ಟೊಮ್ಯಾಟೊ, ಆಮೇಲೆ ಒಂದು ಜಿಂಜರ್, ನೀವು ಚಾಪ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ತುರ್ಕೊಂಡಾದರೂ ಇಟ್ಕೊಳ್ಳಿ. ಅದಾದಮೇಲೆ ಒಂದು ಐದು ಹಸಿಮೆಣ್ಸಿನ್ಕಾಯಿನ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಆ್ಯಂಡ್ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ. ಇಷ್ಟು ಹಾಕ್ಕೊಂಡು ನಾವು ಯಾವ ಕಪ್ಪಲ್ಲಿ ಹೆಸರುಬೇಳೆ ತೊಗೊಂಡಿರ್ತೀವಿ ಅದರಲ್ಲಿ ಮೂರು ಕಪ್ ಆಗುವಷ್ಟು ನೀರನ್ನ ಹಾಕಬೇಕು. ಅದಾದಮೇಲೆ ಅದನ್ನ ಒಂದೆರಡು ವಿಷಲ್ ಕೂಗ್ಸೋಣ. ಅದು ಕೂಗಿ ಬರೋ ತನಕ ನಾವು ಇವಾಗ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಈ ರೆಡಿಯಾಗಿರೋ ಬ್ಯಾಟರ್ನ ನೀವು ಬೋಂಡನಾದರೂ ಮಾಡ್ಕೊಬೋದು ಅಥವಾ ವಡೆನಾದರೂ ಮಾಡ್ಕೊಬೋದು, ಎರಡು ಒಂದೇ. ಸೊ ಬನ್ನಿ ಹೇಗೆ ಪ್ರಿಪೇರ್ ಮಾಡೋಣ ಅಂತ ನೋಡೋಣ. ಇದಕ್ಕೆ ನಮಗೆ ಒಂದು ಕಪ್ ಆಗೋಷ್ಟು ಉದ್ದಿನ ಬೇಳೆ ಬೇಕು. ಸೊ ಅದನ್ನ ತುಂಬ ಚೆನ್ನಾಗಿ ತೊಳೆದು ಅದನ್ನು ಒಂದು ಮೂರರಿಂದ ನಾಲ್ಕು ಅವರ್ ನೆನೆಸ್ಕೊಳ್ಳಿ. ನೆನೆಸ್ಕೊಂಡಾದ್ಮೇಲೆ ನಾವು ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಎಲ್ಲನೂ ಹಾಕ್ಕೊಂಡು ಒಂದೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ರುಬ್ಬಬೇಕು, ಯಾಕಂದರೆ ಅದು ಬೋಂಡಾ ಪೇಸ್ಟ್ ಥರ ಬರಬೇಕು. ಅದರಿಂದ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಮತ್ತು ಅದು ಗಟ್ ಎಲ್ಲ ರುಬ್ಬಿದ ಮೇಲೆ ಒಂದು ಸ್ವಲ್ಪ ಗಟ್ಟಿ ಅಂತ ಫೀಲ್ ಆಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಹಾಗೆ ರುಬ್ಬಬೇಕು, ಇಲ್ಲಾಂದರೆ ತುಂಬ ನೀರಾಗಿಬಿಡುತ್ತೆ, ಇಲ್ಲ ತುಂಬ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಸೊ ಅದು ಸ್ಮೂತಾಗಿ ಬರಬೇಕು ನೋಡಿ. ಈ ಥರ ಬ್ಯಾಟರ್ ಎಲ್ಲ ಫುಲ್ಲು ನುಣ್ಣಗಾಗಿ ಫುಲ್ ಮೆತ್ತಗಿರಬೇಕು. ಸೊ ಈ ಥರ ಕನ್ಸಿಸ್ಟೆನ್ಸಿಲಿ ನೋಡ್ಕೊಳ್ಳಿ, ಆವಾಗ ಅದು ಬೋಂಡಾ ಬಿಡೋಕ್ಕೆ ಸರಿಗಾಗುತ್ತೆ. ಇಲ್ಲಾಂದರೆ ತೆಳು ಇದ್ದರೆ ವಾಟರ್ ವಾಟರ್ ಆಗಿಬಿಡುತ್ತೆ. ಸೊ ಆ ಥರ ಎಲ್ಲ ಮಾಡ್ಕೊಬೇಡಿ. ಆ್ಯಂಡ್ then ಇದನ್ನೆಲ್ಲ ಒಂದು ಕಪ್ಪಿಗೆ ಹಾಕ್ಕೊಳ್ಳೋಣ. ಸೊ ಇದನ್ನು ಕಪ್ಪಿಗೆ ಹಾಕೊಂಡ್ಮೇಲೆ ವಿಸ್ಕರ್ ಅಥವಾ ಸ್ಪೂನ್ನ ತಗೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಅದನ್ನು ತಿರುಗಿಸ್ಬೇಕು. ಯಾಕಂದರೆ ಅದೆಲ್ಲ ಸ್ವಲ್ಪ ಇನ್ನೂ ತೆಳುಗಾಗುತ್ತೆ, ಆವಾಗ ಬ್ಯಾಟರ್ ನಮಗೆ ಬೋಂಡಾ ಬಿಡೋಕ್ಕೆ ಸರಿ ಆಗುತ್ತೆ. ಅದರಿಂದ ಚೆನ್ನಾಗಿ ತಿರುಗಿಸ್ಕೊಬೇಕು. ನೋಡಿ ಇವಾಗ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಈ ಥರ ಮಾಡ್ಕೊಬೇಕು. ಇದಕ್ಕೆ ನಾವು ಸ್ವಲ್ಪ ಶುಂಠಿ ಬೇಕಾದ್ರೆ ಅದನ್ನ ತುರ್ಕೊಳ್ಳಿ, ಇಲ್ಲ ಅಂದರೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಆ್ಯಂಡ್ ಒಂದು ಮೂರು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು. ಅದಾದಮೇಲೆ ಚಿಕ್ಕದಾಗಿ ಹಚ್ಕೊಂಡಿರೋ ಅಂಥ ಕಾಯಿ ತುರಿ ಅಥವಾ ಕೊಬ್ಬರಿ ತುರಿನಾದರೂ ಹಾಕ್ಕೊಬೋದು. ಇಲ್ಲ ಆ್ಯಕ್ಚುಲಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಅದು ಟೇಸ್ಟ್ ಬೇರೆ ಲೆವೆಲ್ ಇರುತ್ತೆ. ಸೊ ಅದನ್ನೆಲ್ಲ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಹತ್ತು ಮೆಣಸು ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ಪೂನಲ್ಲಾದರೂ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳಿ, ಬೆಟರ್ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ನಾದುತ್ತೆ, ಅದರಿಂದ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಬೋಂಡ ಎಷ್ಟು ಚೆನ್ನಾಗಿ ಬೀಳುತ್ತಲ್ವ. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಬ್ಯಾಟರ್ ರೆಡಿ ಆಗುತ್ತೆ. ಅದನ್ನು ನೋಡಿಕೊಂಡು ಎಲ್ಲ ಮಾಡ್ಕೊಳ್ಳಿ. ಒಂದೊಂದು ಸ್ವಲ್ಪ ಕೈಯಲ್ಲಿ ಹಿಂಗೆ ಎತ್ಕೊಂಡು ಈ ಥರ ಎಣ್ಣೆಗೆ ಬಿಟ್ಟರೆ ಬೋಂಡಾನು ರೆಡಿ ಆಗುತ್ತೆ. ಈಗ ಬ್ಯಾಟರ್ ರೆಡಿ ಆಗಿದೆ. ಸೊ ನಾವು ಅಷ್ಟರಲ್ಲಿ ಕುಕ್ಕರ್ ಹೆಂಗಿದ್ರು ವಿಷಲ್ ಇಳ್ದಿರತ್ತೆ, ಬನ್ನಿ ಸೂಪ್ ರೆಡಿ ಮಾಡ್ಕೊಳಕ್ಕೆ ಹೋಗೋಣ. ಸೊ ಕುಕ್ಕರಿಂದ ಕುಕ್ಕರ್ ಮುಚ್ಚಳ ತೆಗೆದ್ಮೇಲೆ ಅದೇನಿದೆ ಅದನ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ವಿಸ್ಕರಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. ಸ್ಪೂನಲ್ಲೆಲ್ಲ ಮಾಡಿದರೆ ಇಷ್ಟು ಚೆನ್ನಾಗಿ ಬರೋಲ್ಲ. So whisker is better. And ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಬೇಕು, ಯಾಕಂದರೆ ಸ್ವಲ್ಪ ತೆಳ್ಳಗಿರಬೇಕು. ಇಲ್ಲಾಂದರೆ ಅದು ಮತ್ತೆ ಕುದೀತಾ ಕುದೀತಾ ಏನಾಗುತ್ತೆ ಅಂದರೆ ಗಟ್ಟಿ ಆಗ್ತಾ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಇಷ್ಟು ಕನ್ಸಿಸ್ಟೆನ್ಸಿ ಇರಲಿ, ಯಾಕಂದರೆ ಸೂಪು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸಾಂಬಾರು ಆಗಿಬಿಡುತ್ತೆ. ಓಕೆನಾ? ಇದನ್ನು ಮತ್ತೆ ಚೆನ್ನಾಗಿ ಬಾಯ್ಲ್ ಮಾಡೋಕೆ ಇಡಬೇಕು. ಇವ ಈ ಟೈಮಲ್ಲಿ ನಿಮಗೆ ಉಪ್ಪೇನಾದರೂ ಕಮ್ಮಿ ಇದ್ದರೆ ಅದೇನಾದರೂ ಸ್ವಲ್ಪ ಸೇರಿಸ್ಕೊಂಡು ನೋಡ್ಕೊಳ್ಳಿ. ನೆಕ್ಸ್ಟು ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆಗೋಷ್ಟಂಗೆ ಚೆನ್ನಾಗಿ ಕುದಿಸ್ಬೇಕು. ಅದು ಚೆನ್ನಾಗಿ ಕುದ್ದಷ್ಟು ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಆವಾಗಲೇ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ ಅಂತ ಹೇಳಿದ್ದು. ನೆಕ್ಸ್ಟು ಬಾಣಲಿಗೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ, ಆಮೇಲೆ ಅದು ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಇದೆಲ್ಲ ಬೇಯೋ ತನಕ ನಾವು ಆಗಲೇ ಕುಕ್ಕರಲ್ಲಿ ಏನು ರೆಡಿ ಮಾಡಿರ್ತೀವಿ ಅದನ್ನು ಬೇಳೆ ಎಲ್ಲ ಹಾಕ್ಕೊಬೇಕು. ಸೊ ಇದು ಎಲ್ಲ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಅರ್ಧ ನಿಂಬೆಹಣ್ಣು ಚೆನ್ನಾಗಿ ಹಿಂಡ್ಕೊಬೇಕು. ನಿಮಗೆ ಅದು ಕನ್ಸಿಸ್ಟೆನ್ಸಿ ಹೆಂಗಿರುತ್ತೆ ಅದ್ರ ಮೇಲೆ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅದಾದಮೇಲೆ ಗ್ಯಾಸ್ ಆಫ್ ಮಾಡಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಇವಾಗ ಸೂಪ್ ರೆಡಿ ಆಗಿದೆ. ನೆಕ್ಸ್ಟು ನಾವು ಬೋಂಡಾ ರೆಡಿ ಮಾಡೋಣ ಬನ್ನಿ. ಬ್ಯಾಟರ್ನ ನಾವು ಫಸ್ಟು ಒಂದು ಸ್ವಲ್ಪ ಕೈನ ಒದ್ದೆ ಮಾಡ್ಕೊಬೇಕು. ಒದ್ದೆ ಮಾಡಿಕೊಂಡು ಒಂದು ಕೈ ಅರ್ಧ ಆಗೋಷ್ಟು ಬೋಂಡಾದೇನಿರುತ್ತೆ ಅದನ್ನ ಎತ್ಕೊಂಡು ಬ್ಯಾಟರ್ನ ಕುದೀತಿರೋ ಎಣ್ಣೆಗೆ ಅದನ್ನ ಒಂದೊಂದಾಗಿ ಬಿಡ್ತಾ ಬರಬೇಕು. ಸೊ ಅಲ್ಲಿ ಎಷ್ಟು ಖಾಲಿ ಜಾಗ ಇರುತ್ತೆ ಅಷ್ಟನ್ನು ಬೋಂಡ ಬಿಟ್ಕೊಂಬನ್ನಿ. ಅದಾದಮೇಲೆ ಅದು ಚೆನ್ನಾಗಿ ಫ್ರೈ ಆಗಬೇಕು. ಹೇಗೆ ಅಂದರೆ ಒಂದು ಸ್ವಲ್ಪ ಬ್ರೌನಿಷ್ ಬರಬೇಕು ಆ್ಯಂಡ್ ಅದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕಾಣಿಸ್ಬೇಕು. ನೋಡಿ ಈ ಥರ ಕ್ರಿಸ್ಪಿಯಾಗಿ ಇರಬೇಕು. ಇಷ್ಟು ಕ್ರಿಸ್ಪಿ ಆದರೆ ಅದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ನೋಡಿ ಇಷ್ಟು ಬೇಯಿಂದರೆ ಸಾಕು.
ಇಷ್ಟು ಆದಮೇಲೆ ಇದನ್ನ ತೆಗೆದು ಆಚೆಗೆ ಇಟ್ಕೊಳ್ಳೋಣ. ಸೊ ಟಿಶ್ಯೂ ಪೇಪ್ ಒಂದು ಪ್ಲೇಟ್ಗೆ ಟಿಶ್ಯೂ ಪೇಪರ್ ಹಾಕಿ ಅದ್ರ ಮೇಲೆ ಬೋಂಡ ಇಟ್ಟರೆ ಸ್ವಲ್ಪ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ, ಎಣ್ಣೆ ಎಣ್ಣೆ ಅಂತ ಅನಿಸಲ್ಲ. ಸೊ ಈ ಥರ ಎಲ್ಲ ಬೋಂಡಗಳನ್ನ ಈ ಥರ ಮಾಡ್ಕೊಬೇಕು. ಅದಾದಮೇಲೆ ಒಂದು ಬೌಲ್ ಎತ್ಕೊಂಡು ಆ ಬೌಲ್ಗೆ ಬೋಂಡ ಹಾಕಿ ಸೂಪ್ನ ಹಾಕಿದ್ರೆ ಸೂಪ್ is ready. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ. Thank you so much.